ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಎಪಿಗ್ರಾಫಿಯಾ ಎಂಬುದು ಶಾಸನಗಳ ಅಧ್ಯಯನವಾಗಿದೆ. ಇದು ಶಾಸನಗಳ ಅಧ್ಯಯನ ಪ್ರಕಾಶನ ಪ್ರಪಂಚದಲ್ಲಿ ಮೊಟ್ಟಮೊದಲು ಬಳಸಿದ ಕೀರ್ತಿ ಕರ್ನಾಟಕಕ್ಕೆ ಸೇರುತ್ತದೆ. ಶಾಸನಗಳು ಇವುಗಳು ಕಲ್ಲಿನ ಮೇಲೆ, ಲೋಹದ ಮೇಲೆ, ಚರ್ಮದ ಮೇಲೆ ಅಥವಾ ಇತರ ಭೌತಿಕ ವಸ್ತುಗಳ ಮೇಲೆ ಬರೆಯಲ್ಪಟ್ಟ ಲಿಖಿತ ದಾಖಲೆಗಳಾಗಿವೆ. ಎಪಿಗ್ರಾಫಿಸ್ಟ್ಗಳು ಶಾಸನಗಳನ್ನು ಅಧ್ಯಯನ ಮಾಡುವ ವಿದ್ವಾಂಸರು. ಅವರು ಶಾಸನಗಳನ್ನು ಓದುತ್ತಾರೆ, ಅವುಗಳ ಭಾಷೆ, ಲಿಪಿ, ಕಾಲ ಮತ್ತು ಸಂದರ್ಭವನ್ನು ನಿರ್ಧರಿಸುತ್ತಾರೆ. ಎಪಿಗ್ರಾಫಿಯಾ ಏಕೆ ಮುಖ್ಯವಾಗಿದೆ? ಇತಿಹಾಸದ ಬಗ್ಗೆ ತಿಳಿಯಲು ಶಾಸನಗಳು ರಾಜರು, ರಾಜವಂಶಗಳು, ಯುದ್ಧಗಳು, ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಗಳು, ಧರ್ಮ ಮತ್ತು ಸಂಸ್ಕೃತಿ ಇತ್ಯಾದಿಗಳ ಬಗ್ಗೆ ಮಾಹಿತಿಯನ್ನು ಒದಗಿಸುತ್ತವೆ. ಭಾಷೆ ಮತ್ತು ಲಿಪಿಯ ಅಧ್ಯಯನ. ಶಾಸನಗಳು ಭಾಷೆ ಮತ್ತು ಲಿಪಿಯ ಬೆಳವಣಿಗೆ ಮತ್ತು ಬದಲಾವಣೆಯನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತವೆ. ಕಲೆ ಮತ್ತು ಸಂಸ್ಕೃತಿಯ ಅಧ್ಯಯನ. ಶಾಸನಗಳು ಕಲೆ ಮತ್ತು ಸಂಸ್ಕೃತಿಯ ಬಗ್ಗೆಯೂ ಮಾಹಿತಿಯನ್ನು ಒದಗಿಸುತ್ತವೆ. ಉದಾಹರಣೆಗೆ, ಶಾಸನಗಳಲ್ಲಿ ಕಂಡುಬರುವ ಶಿಲ್ಪಗಳು ಮತ್ತು ಚಿತ್ರಗಳು ಆ ಕಾಲದ ಕಲಾಶೈಲಿಯ ಬಗ್ಗೆ ತಿಳಿಸುತ್ತವೆ. ಭಾರತದಲ್ಲಿ ಎಪಿಗ್ರಾಫಿಯ. ಭಾರತವು ಶಾಸನಗಳಿಂದ ಸಮೃದ್ಧವಾಗಿದೆ. ಅವು ವಿವಿಧ ಭಾಷೆಗಳು ಮತ್ತು ಲಿಪಿಗಳಲ್ಲಿ ಬರೆಯಲ್ಪಟ್ಟಿವೆ. ಭಾರತೀಯ ಪುರಾತತ್ವ ಇಲಾಖೆಯು ಶಾಸನಗಳ ಅಧ್ಯಯನ ಮತ್ತು ಸಂರಕ್ಷಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಎಪಿಗ್ರಾಫಿಯಾವು ಇತಿಹಾಸ, ಭಾಷೆ, ಲಿಪಿ, ಕಲೆ ಮತ್ತು ಸಂಸ್ಕೃತಿಯ ಅಧ್ಯಯನಕ್ಕೆ ಅತ್ಯಂತ ಮುಖ್ಯವಾದ ವಿಷಯವಾಗಿದೆ. ಶಾಸನಗಳು ಭಾರತದ ಇತಿಹಾಸ ಮತ್ತು ಸಂಸ್ಕೃತಿಯನ್ನು ಅರ್ಥಮಾಡಿಕೊಳ್ಳಲು ಅಮೂಲ್ಯವಾದ ಮೂಲಗಳಾಗಿವೆ. ಎಪಿಗ್ರಾಫಿ ಎಂಬ ಶಾಸ್ತ್ರವು ಪ್ರಾಚೀನ ಲಿಪಿಗಳ ಅಧ್ಯಯನವನ್ನು ಒಳಗೊಂಡಿದೆ. ವಿವಿಧ ಸಂಸ್ಕೃತಿಗಳಲ್ಲಿ ಪ್ರಾಚೀನ ಕಾಲದಿಂದಲೂ ತಮ್ಮ ಭಾಷೆ ಮತ್ತು ಇತಿಹಾಸವನ್ನು ದಾಖಲಿಸಲು ಲಿಪಿಗಳನ್ನು ಬಳಸಲಾಗುತ್ತಿತ್ತು. ಹೀಗಾಗಿ ಈ ಶಾಸ್ತ್ರದ ಮೂಲಗಳು ತುಂಬಾ ಹಳೆಯವು. ಉದಾಹರಣೆಗೆ, ಈಜಿಪ್ಟ್ ಹಿರೋಗ್ಲಿಫಿಕ್ಸ್ ಎಂಬ ಚಿತ್ರಲಿಪಿಗಳನ್ನು ಬಳಸಿಕೊಂಡು ಈಜಿಪ್ಟಿಯನ್ನರು ತಮ್ಮ ಇತಿಹಾಸವನ್ನು ದಾಖಲಿಸುತ್ತಿದ್ದರು. ಮೆಸೊಪಟೇಮಿಯಾ, ಸುಮೇರಿಯನ್ನರು ಕ್ಯೂನಿಫಾರ್ಮ್ ಲಿಪಿಯನ್ನು ಬಳಸುತ್ತಿದ್ದರು. ಭಾರತ, ಆರ್ಯಭಟರು ಸಂಖ್ಯೆಗಳನ್ನು ಪ್ರತಿನಿಧಿಸಲು ಒಂದು ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಿದರು. ಆಧುನಿಕ ಕಾಲದಲ್ಲಿ ಎಪಿಗ್ರಾಫಿಯನ್ನು ವ್ಯವಸ್ಥಿತವಾದ ಅಧ್ಯಯನ ಕ್ಷೇತ್ರವಾಗಿ ಅಭಿವೃದ್ಧಿಪಡಿಸಲಾಯಿತು. ವಿವಿಧ ವಿಶ್ವವಿದ್ಯಾನಿಲಯಗಳಲ್ಲಿ ಎಪಿಗ್ರಾಫಿಯನ್ನು ಕಲಿಸಲಾಗುತ್ತದೆ ಮತ್ತು ಸಂಶೋಧನೆ ನಡೆಸಲಾಗುತ್ತದೆ. ನಿಮಗೆ ಇನ್ನಷ್ಟು ಮಾಹಿತಿ ಬೇಕಿದ್ದರೆ ನೀವು ನಿರ್ದಿಷ್ಟ ಸಂಸ್ಕೃತಿ ಅಥವಾ ಲಿಪಿಯ ಬಗ್ಗೆ ಹೆಚ್ಚು ತಿಳಿದುಕೊಳ್ಳಬಹುದು. ಉದಾಹರಣೆಗೆ, ಕನ್ನಡ ಎಪಿಗ್ರಾಫಿಯ. ಮೈಸೂರು ಪುರಾತತ್ವ ಇಲಾಖೆಯ ನಿರ್ದೇಶಕರಾಗಿದ್ದ ಬೆಂಜಮಿನ್ ಲೆವಿಸ್ ರೈಸ್ ಅಥವಾ ಬಿಎಲ್ ರೈಸ್ ಅವರು ಕನ್ನಡ ಎಪಿಗ್ರಾಫಿಯ ಕುರಿತು ಹಲವಾರು ಸಂಪುಟಗಳನ್ನು ಪ್ರಕಟಿಸಿದ್ದಾರೆ. ಈ ಎಪಿಗ್ರಾಫಿಯಾ ಎಂಬ ಪದವನ್ನು ಮೊಟ್ಟ ಮೊದಲ ಬಳಸಿದ್ದು ಸಹ ಬಿಎಲ್ ರೈಸ್ ಇವರು ಕರ್ನಾಟಕದವರೇ. ಧನ್ಯವಾದಗಳು.